ಹಾಯ್, ಹೆಲೋ, ನಮಸ್ಕಾರ ವೀಕ್ಷಕರೇ. ನಾವು ಈ ವಿಡಿಯೋದಲ್ಲಿ FDA ಮತ್ತು SDA ಹುದ್ದೆಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮೊದಲನೇದಾಗಿ ಸ್ನೇಹಿತರೆ, FDA ಹುದ್ದೆಗೆ ಯಾರು ಅರ್ಹರು ಅಂತ ನೋಡೋದಾದರೆ, ಪಿ ಯು ಸಿ ನಂತರ degree B A, B Com, B S C or else ಯಾವುದೇ ಒಂದು ಕಾಂಬಿನೇಷನ್ ಆಗಿರ್ಬೋದು, ಅವರೆಲ್ಲ ಕೂಡ ಎಲಿಜಿಬಲ್ ಇರ್ತಾರೆ. ಹಾಗೆ ಇಲ್ಲಿ ಸ್ಯಾಲ್ರಿ ಅಂತ ನೋಡೋದಾದರೆ ಬೇಸಿಕ್ಗೆ ನಲ್ವತ್ನಾಲ್ಕು ಸಾವಿರ ಇರುತ್ತೆ. ಹಾಗೆ ಇದಕ್ಕೆ D A, H R A ಎಲ್ಲ ಸೇರಿ ನಿಮಗೆ ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಫಸ್ಟ್ ಮಂತ್ ಸ್ಯಾಲ್ರಿನೇ ಫಿಫ್ಟಿ ಫೋರ್ ಪ್ಲಸ್ ಸ್ಯಾಲ್ರಿ ಬರುತ್ತೆ ನಿಮಗೆ. ಹಾಗಾಗಿ ನಾನು ಸ್ಯಾಲ್ರಿ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮಗೆ ಇದೇ ಒಂದು ಮೋಟಿವೇಶನ್ ಇಟ್ಕೊಂಡು ಚೆನ್ನಾಗಿ ಓದಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ SDAಗೆ ಯಾರೆಲ್ಲ ಅರ್ಹರು ಅಂತ ನೋಡೋದಾದರೆ, ಟೆಂತ್ ಪ್ಲಸ್ ಟು ಏನು ಟ್ವೆಲ್ತ್ ಅಂತ ಹೇಳ್ತೀವಿ, or else P U C ಅಥವಾ diploma, J O C N O N I O S, I T I ಹಾಗೂ ಜೆ ಒ ಡಿ ಸಿ ಹಾಗೂ ಎಕ್ಸೆಟ್ರಾ ಇನ್ನಿತರ ಯಾವುದೇ ಒಂದು ಕಾಂಬಿನೇಷನ್ ಬಂದ್ರೂ ಟೆನ್ ಪ್ಲಸ್ ಟು ಏನು ನೀವು ಓದಿರ್ತೀರ ಅಥವಾ ಟೆನ್ ಪ್ಲಸ್ ತ್ರೀ ಆಗಿರ್ಬೋದು, ಇವರೆಲ್ಲ ಕೂಡ SDAಗೆ ಅರ್ಹರಾಗಿರ್ತೀರ. ಹಾಗೆ ಇದರ ಒಂದು ಸ್ಯಾಲ್ರಿ ಬಂದರೆ ಬೇಸಿಕ್ ನಿಮಗೆ ತರ್ಟಿ ಏಯ್ಟ್ ತೌಸಂಡ್ ಇರುತ್ತೆ. Then age limit ನೋಡೋದಾದರೆ ಮಿನಿಮಮ್ ಇಲ್ಲಿ ಹದಿನೆಂಟು ವರ್ಷ ಆಗಿರಬೇಕು SDAಗೆ ಹಾಗೂ FDA ಗೆ ಇಪ್ಪತ್ತೊಂದು ವರ್ಷ. Then maximum age ಎರಡಕ್ಕೂ ಕೂಡ ಸೇಮ್ ಇರುತ್ತೆ. ಜನರಲ್ ಮೆರಿಟ್ ಯಾರಿರ್ತೀರೋ ನಿಮಗೆ ಮೂವತ್ತೈದು ವರ್ಷ, ಹಾಗೆ ಒ ಬಿ ಸಿ ಅವರಿಗೆ ಮೂವತ್ತೆಂಟು ವರ್ಷ ಹಾಗೂ ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ ಇರುತ್ತೆ. ಹಾಗೆ ಇನ್ನು ವಯೋಮಿತಿ ಸಡಿಲಿಕೆ ಅಂತ ಬರೋದಾದರೆ, ಮಾಜಿ ಸೈನಿಕರು ಹಾಗೂ ಅಂಗವಿಕಲರು ಇವರಿಗೆ ಪ್ಲಸ್ ಟೆನ್ ಇಯರ್ಸ್ ಇರುತ್ತೆ. Plus ten years, for example ಮಾಜಿ ಸೈನಿಕರು ಜಿ ಎಮ್ಗೆ ಅಂಡರಲ್ಲಿ ಬಂದರೆ thirty five plus ten means forty five years ಆಗುತ್ತೆ. ಆರ್ ಎಲ್ಸ್ ಒ ಬಿ ಸಿ ಬಂದರೆ ತರ್ಟಿ ಏಯ್ಟ್ ಪ್ಲಸ್ ಟೆನ್. ಹೀಗೆ ನೀವು G M or O B C ಯಾವ್ದು ಅಂಡರಲ್ಲಿ ಬರ್ತೀರಾ, ಎಸ್ ಸಿ ಎಸ್ ಟಿ ಆ ಕ್ಯಾಟಗರಿಗಳಿಗೆ ನೀವು ಪ್ಲಸ್ ಟೆನ್ನ ಸೇರಿಸ್ಕೊಂಡ್ರೆ ನಿಮಗೆ ವಯೋಮಿತಿ ಸಡಿಲಿಕೆ ಬರುತ್ತೆ. ಹಾಗೆ ಪರೀಕ್ಷೆ ಹೇಗೆ ಅಂತ ನೋಡೋದಾದರೆ, ಇಲ್ಲಿ ಆಫ್ಲೈನ್ನಲ್ಲಿ ನಾವು ಇದುವರೆಗೆ ಎಕ್ಸಾಮ್ನ ಬರೀತಿರೋದು. ಹಾಗೆ ಇದು ಒ ಎಮ್ ಆರ್ ಶೀಟ್ನ ಕೊಟ್ಟಿರ್ತಾರೆ, ಮೀನ್ಸ್ ನಾವು ಈ ಒ ಎಮ್ ಆರಲ್ಲಿ ತಿದ್ದುವಂಥದ್ದು. ಇನ್ನು ಫ್ಯೂಚರಲ್ಲಿ ಫ್ಯೂಚರ್ ಡೇಸಲ್ಲಿ ನಮಗೆ online C B T exam ಕೂಡ ಮಾಡುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಬಟ್ ಈವರೆಗೂ ಅಂತೂ ಆಫ್ಲೈನ್. ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಈ ಒಂದು ಇಯರಲ್ಲಿ ಏನು ನೋಟಿಫಿಕೇಷನ್ ಆಗುತ್ತೋ ಇದು ಕೂಡ ಆಫ್ಲೈನಲ್ಲೇ ಇರುತ್ತೆ. ಹಾಗೆ ಪರೀಕ್ಷೆಗೆ ಸಿದ್ಧತೆ ಹೇಗೆ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲು ಇಲ್ಲಿ ಮೂರು ಪೇಪರ್ಗಳು ಬರುತ್ತೆ. ಪೇಪರ್ ಒನ್ ಬಂದು ಕಡ್ಡಾಯ kannada ಪರೀಕ್ಷೆ ಆಗಿರುತ್ತೆ. ಇದು ಒಂದು ಡಿಸ್ಕ್ರಿಪ್ಟಿವ್ ಮೆಥಡ್ ಆಗಿರುತ್ತೆ. ಹಾಗೆ ಇದು ರ್ಯಾಂಕಿಗೆ ಕೌಂಟ್ ಆಗೋದಿಲ್ಲ ಸ್ನೇಹಿತರೆ, ಬಟ್ ಇದು ಒಂದು ಎಲಿಜಿಬಿಲಿಟಿ ಎಕ್ಸಾಮ್ ಆಗಿರುತ್ತೆ. ಹಾಗೆ ಇನ್ನು ಪೇಪರ್ ಎರಡು ಮತ್ತು ಪೇಪರ್ ಮೂರು, ಪೇಪರ್ ಎರಡು ಕಡ್ಡಾಯ ಕ ಸಾರಿ ಪೇಪರ್ ಎರಡು kannada ಇರುತ್ತೆ ಹಾಗೆ ಅಥವಾ English, ಹಾಗೆ ಪೇಪರ್ ಮೂರು ಜನರಲ್ ನಾಲೆಡ್ಜ್ ಇರುತ್ತೆ. ಈ ಎರಡೂ ಕೂಡ ನೂರು ಮತ್ತು ನೂರು ಅಂಕಗಳು, ಟೋಟಲ್ ಇನ್ನೂರು ಮಾರ್ಕ್ಸ್ ಇರುತ್ತೆ. ಇದು ನಿಮಗೆ ರ್ಯಾಂಕ್ಗೆ ಕೌಂಟ್ ಆಗುತ್ತೆ. ಹಾಗೆ ಎರಡಕ್ಕೂ ಕೂಡ ಒಂದೂವರೆ ಗಂಟೆ, ತೊಂಬತ್ತು ನಿಮಿಷ ತೊಂಬತ್ತು ನಿಮಿಷ ಇರುತ್ತೆ ನಿಮಗೆ. ಹಾಗೆ ಈ ಎಲ್ಲ ಪೇಪರ್ಗಳಿಗೆ ಯಾವ ಯಾವ ಪುಸ್ತಕಗಳನ್ನ ಓದಬೇಕು ಅಂತ ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋದ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಮೆಥಡ್ ಡಿಸ್ಕ್ರಿಪ್ಷನ್ನಲ್ಲಿ ಬಾಕ್ಸಲ್ಲಿ ಮೆನ್ಷನ್ ಮಾಡಿದ್ದೀನಿ.
ಹಾಗೆ ಇಲ್ಲಿ ಡೂಸ್ ಆ್ಯಂಡ್ ಡೋಂಟ್ಸ್, ಏನು ಮಾಡಬೇಕು ಹಾಗೆ ಏನು ಮಾಡಬಾರ್ದು ಅಂತ ನೋಡೋಣ. ಫಸ್ಟ್ ಇಲ್ಲಿ ಡೋಂಟ್ಸ್ ಏನು ಮಾಡಬಾರ್ದು ಅಂತ ನೋಡೋದಾದರೆ, F D A S D A ಕೈಪಿಡಿಗಳನ್ನು ಸಂಪೂರ್ಣ ಅವಲಂಬಿಸಬಾರದು. ಅಂದರೆ ನಾವು ಯಾವುದೇ ಅಂಗಡಿಗೆ ಹೋಗ್ಬಿಟ್ಟು F D S D A ಅಂತ ಬುಕ್ ಏನಿರುತ್ತೆ ಪೂರ್ತಿ ಅದನ್ನೇ ತೊಗೊಬಿಟ್ಟು ಒಂದೇ ಒಂದು ಬುಕ್ ತೊಗೊಂಡು ನಾವು ಅದನ್ನೇ ಪೂರ್ತಿ ಓದ್ಬಿಟ್ಟು ಎಕ್ಸಾಮ್ ಪಾಸ್ ಆಗಿಬಿಡ್ತೀನಿ ಅಂದರೆ ಖಂಡಿತ ಅದು ಆಗೋದಿಲ್ಲ ಸ್ನೇಹಿತರೆ. ನಾನು ಯಾವ ಯಾವ ಬುಕ್ಗಳನ್ನ ಓದಬೇಕು ಅಂತ ನಾನು ಇನ್ನೊಂದು ವೀಡಿಯೋದಲ್ಲಿ ಹೇಳಿದ್ದೀನೋ ಅಷ್ಟು ಬುಕ್ಗಳನ್ನ ನೀವು ಓದಲೇಬೇಕಾಗತ್ತೆ. ಹಾಗೆ ಸೆಕೆಂಡ್ ಪಾಯಿಂಟ್ ಬಂದರೆ ಎಷ್ಟು ಅರ್ಜಿ ಬಂದಿದೆ ಅಂತ ಟೆನ್ಷನ್ ಮಾಡ್ಕೊಳ್ಳೋದು. ಅಯ್ಯೋ ಇದಕ್ಕೆ ಲಕ್ಷಾಂತರ ಹಾಕ್ಬಿಟ್ಟಿದ್ದಾರಲ್ಲಪ್ಪ, ಸಾವಿರಾರು ಇರುವಂತಹ ಒಂದು ನೋಟಿಫಿಕೇಷನ್ ಒಂದು ಹುದ್ದೆಗಳಿಗೆ ಲಕ್ಷಾಂತರ ಅರ್ಜಿಗಳು ಬಂದುಬಿಟ್ಟಿದೆ ಅಂತ ಹೆದರ್ಕೊಳ್ಳೋದಾಗಿರ್ಬೋದು. ಇದನ್ನು ನಾವು ಮಾಡಲೇಬಾರ್ದು. Why because ಈಗಿನ ನೀವು ನೋಡಿದ್ದೀರಾ ವಿ ಎ ವಿ ಎ ಆಗಿರ್ಬೋದು ಅಥವಾ pdo ಆಗಿರ್ಬೋದು, ಇದರಲ್ಲಿ ಲಕ್ಷಾಂತರ ಅರ್ಜಿ ಬಂದರೂ ಕೂಡ ಅದರಲ್ಲಿ ಹೆಚ್ಚು ಕಮ್ಮಿ ಐವತ್ತು ಪರ್ಸೆಂಟ್ ಜನ ಎಕ್ಸಾಮೇ ಬರೀಲಿಲ್ಲ. ಇದೇ ಒಂದು ಕಾರಣಕ್ಕೆ ಹೆದರ್ಕೊಂಡು ಟೆನ್ಷನ್ ಮಾಡಿಕೊಂಡು, ಹಾಗೆ ಇನ್ನೂ ಮುಂತಾದ ಪರ್ಸ್ನಲ್ ಕಾರಣಗಳಿಂದ. ಸೊ ಇದನ್ನು ನೀವು ತಲೆ ಕೆಡಿಸ್ಕೋಬಾರ್ದು. ಹಾಗೆ ಇನ್ನೊಂದು ಮೇನ್ ಪಾಯಿಂಟು, ಎಷ್ಟು ಹುದ್ದೆ ಎಷ್ಟು ಒಂದು ನೋಟಿಫಿಕೇಷನ್ ಆಗುತ್ತೆ, ಅದು ಐನೂರು ಪೋಸ್ಟ್ ಆಗಲಿ, ಏಳ್ನೂರು ಪೋಸ್ಟ್ ಆಗಲಿ, ಏಳು ಸಾವಿರ ಪೋಸ್ಟ್ ಆಗಲಿ, ನಮಗೆ ಅದು ಬೇಡವೇ ಬೇಡ. ನಾವು ಎಷ್ಟಾದರೂ ಪೋಸ್ಟನ್ನು ಅವರು ರೆಕ್ರೂಟ್ಮೆಂಟ್ ಮಾಡಲಿ, ನಾವಂತೂ ಅದರಲ್ಲಿ ರ್ಯಾಂಕ್ ತಗೊಳ್ಳೇಬೇಕು, ಹಾಗೆ ನಾವು ಸೆಲೆಕ್ಟ್ ಆಗಲೇಬೇಕು ಅಂತ ಮಾತ್ರ ನಿಮ್ಮ ಮೈಂಡಲ್ಲಿ ಇರಬೇಕು. ಹಾಗೆ ಆರಂಭಿಕ ಉತ್ಸಾಹ ಇರಬಾರ್ದು. ಫಾರ್ ಎಕ್ಸಾಂಪಲ್, ಮೊಲ ಮತ್ತು ಆಮೆ ರೇಸ್ನ ನಾವು ಕತೆ ಕೇಳಿದ್ದೀವಿ ಹೌದಲ್ವಾ? ಹಾಗೆ ನಾವು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಓದ್ಬಿಡೋದು, ಆಮೇಲೆ ಹೋಗ್ತಾ ಹೋಗ್ತಾ ಅಯ್ಯೋ ಅದಿನ್ನ ನೋಟಿಫಿಕೇಷನ್ ಆಗೋದು ಲೇಟ್ ಅಂತೆ, ಇನ್ನು ನೋಟಿಫಿಕೇಷನ್ ಆಗೇ ಇಲ್ಲ ಅಂತ ಕಾಯ್ತಾ ಕೂತ್ಕೋಬಾರ್ದು. Then dos, ಏನು ನಾವು ಮಾಡಲೇಬೇಕು ಅನ್ನೋದಾದರೆ ವಿಷಯದ ಡೆಪ್ತನ್ನು ನಾವು ಡೀಪಾಗಿ ಓದಬೇಕು. ಯಾವುದೇ ಒಂದು ವಿಷಯ ನಾವು ಓದ್ತೀವಿ ಅಂತಂದರೆ ಆಳ ಅಧ್ಯಾಯ ಇರಬೇಕು ಅದರಲ್ಲಿ, ಸುಮ್ಮನೆ ಮೇಲೆ ಮೇಲೆ ಪಾಯಿಂಟ್ನ ನಾವು ನೋಡ್ಕೊಂಡು ಹೋಗಬಾರ್ದು. ಹಾಗೆ second point question bank. Question ಬ್ಯಾಂಕ್ನ ನಾವು ಓದಲೇಬೇಕು. Because ಎಷ್ಟೊಂದು ಕ್ವೆಶನ್ಸ್ಗಳು ನಮಗೆ ಓಲ್ಡ್ ಕ್ವೆಶನ್ ಪೇಪರ್ಸಿಂದನೇ ಅದೇ ಕ್ವೆಶನ್ಸ್ ರಿಪೀಟ್ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗೆ ಇನ್ನು ಇಷ್ಟಪಟ್ಟು ಓದಬೇಕು ಥರ್ಡ್ ಪಾಯಿಂಟು. ಯಾಕೆ ಅಂತಂದರೆ ನಾವೇನೋ ಎಕ್ಸಾಮ್ ಪರ್ಪಸ್ಗೆ ಕಷ್ಟವಾಗಿ ಸುಮ್ಮನೆ ಏನೋ ಒಂದು ಓದೋದಲ್ಲ, ಇಷ್ಟಪಟ್ಟು ಓದಿದ್ರೆ ನಮಗೆ ಅದು ತುಂಬ ದಿನಗಳವರೆಗೆ ನಮಗೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ, ಮರ್ತೋಗೋದಿಲ್ಲ. Then fourth point, ಸರ್ಟಿಫಿಕೇಟ್ಸ್ಗಳನ್ನೆಲ್ಲ up to date ready ಮಾಡಿಟ್ಕೊಂಡಿರಬೇಕು. For example, caste certificate ಆಗಿರ್ಬೋದು, ಅದನ್ನು ನೀವು ನೋಟಿಫಿಕೇಷನ್ ಆದ ನಂತರ ಮಾಡಿಸ್ತೀನಿ ಅಂತ ಹೋದರೆ ಅದಾಗೋದಿಲ್ಲ. Because notification ಆದ ಎಷ್ಟು ಟೈಮ್ ಕೊಟ್ಟಿರ್ತಾರೆ ಅದಕ್ಕಿಂತ ಮುಂಚೆನೇ ನಾವು ಕ್ಯಾಸ್ಟ್ ಸರ್ಟಿಫಿಕೇಟ್ಗಳನ್ನೆಲ್ಲ ಮಾಡಿಸಿ ರೆಡಿ ಮಾಡಿಸಿ ಇಟ್ಕೊಂಡಿರಬೇಕು. ಹಾಗೆಯೇ ಇನ್ನು ಎಷ್ಟೊಂದು ಜನದ್ದು ಮಾರ್ಕ್ಸ್ ಕಾರ್ಡ್ಸ್ಗಳನ್ನ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಹಾಗೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ಸ್ಗಳೇನಿರುತ್ತೋ ಈ ಒಂದು ಸರ್ಟಿಫಿಕೇಟಲ್ಲಿ ಎಷ್ಟೊಂದು ಜನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಹೊರ ಹೋದಂಥವ್ರು ಇದ್ದಾರೆ ಹುದ್ದೆನ ಕಳ್ಕೊಂಡು. ಯಾಕೆಂದರೆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹಿಂಭಾಗದಲ್ಲಿ ಸೈನ್ ಆಗಿದೆಯೋ ಇಲ್ವೋ ಅಂತ ಅವರು ಚೆಕ್ಕೇ ಮಾಡ್ಕೊಂಡಿರೋದಿಲ್ಲ. ನೀವು ಕೂಡ ಈ ಕೂಡಲೇ ನಿಮ್ಮ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹಿಂಭಾಗದಲ್ಲಿ ಸೈನ್ ಆಗಿದೆಯೋ ಇಲ್ವೋ ಅಂತ ಒಮ್ಮೆ ನೋಡ್ಕೊಂಬಿಡಿ ಸ್ನೇಹಿತರೆ. ಹಾಗೆ ಇಲ್ಲಿ ಎಷ್ಟೊಂದು ಜನಕ್ಕೆ ಒಂದು ಡೌಟ್ ಇದೆ, ಏನಂತ ಅಂದರೆ, ಮ್ಯಾಮ್ ಇತ್ತೀಚೆಗಂತೂ ಬರ್ತಾ ಇರೋ ಕ್ವಶನ್ಸ್ ಅಂತೂ ಎಲ್ಲ ಔಟ್ ಆಫ್ ಸಿಲೆಬಸ್ಸೇ ಬರ್ತಾ ಇದೆ, ಹಾಗಾಗಿ ನಾವು ಈ ಹಿಂದೆ ಓದ್ತಿದ್ದಂಥ ಹಿಸ್ಟ್ರಿ, ಜಿಯೋಗ್ರಫಿ ಇದನ್ನೇ ಓದೋದ್ರಿಂದ ಏನು ಪ್ರಯೋಜನ, ಹಾಗಾದರೆ ನಾವು ಇದನ್ನು ಓದೋದು ಬಿಟ್ಬಿಡ್ಬೇಕಾ ಅಥವಾ ಏನು ಮಾಡಬೇಕು ಅಂತ ಕೇಳ್ತಿದ್ದೀರಾ, ಹೌದಲ್ವಾ? ಸೊ ಇಲ್ಲಿ ಏನು ಅಂದರೆ ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ಟೋಟಲ್ ನೂರು ಕ್ವಶನ್ಸ್ನ ಕೊಡೋದಾದರೆ ಅದರಲ್ಲಿ ಐವತ್ತು ಪ್ರಶ್ನೆಗಳು ನಿಮಗೆ ಹೊಸ ಸಿಲೆಬಸ್ಸಿಂದನೇ ಬರ್ಬೋದು, ಅದು ಮೀನ್ಸ್ ಔಟ್ ಆಫ್ ಸಿಲೆಬಸ್ಸಿಂದನೇ ಬರ್ಬೋದು. ಬಟ್ ಇನ್ನು ಉಳಿದಂತಹ ಐವತ್ತು ಪ್ರಶ್ನೆಗಳು ನಿಮಗೆ ಏನು ಹಳೆಯ ಸಿಲೆಬಸ್ ಏನಿದೆ ಹಿಸ್ಟ್ರಿ, ಜಿಯೋಗ್ರಫಿ ಇದರಿಂದನೇ ಬರಬೇಕು ಅಲ್ವಾ? ಸೊ ನೀವು ಇದನ್ನು ಓದಲೇಬೇಕು. ಈ ಒಂದು ಐವತ್ತು ಪ್ರಶ್ನೆಗಳಲ್ಲಿ ನೀವು ಒಂದನ್ನು ಕೂಡ ತಪ್ಪು ಮಾಡಲೇಬಾರ್ದು, ಹೌದಲ್ವಾ? ಹಾಗಾಗಿ ಎಲ್ಲ ಪುಸ್ತಕಗಳನ್ನು ಓದಿ, ಹಾಗೆ ಓದೋದು ಈಗ ಈಗ ಯಾರು ಓದ್ತಾ ಇದ್ದೀರೋ ಅವರಂತೂ ಓದೋದನ್ನು ನಿಲ್ಲಿಸಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.